ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ಟಿವಿಗೆ ಸ್ವಾಗತ. ನಾನು ವೀರೇಶ್ ಬೆಳಗೇರ್. ಈ ಕ್ಷಣದ ಹೆಡ್ಲೈನ್ಸ್. ನೇಹಾ ಹಿರೇಮಠ್ ಮನೆಗೆ ಶಿವಕುಮಾರ್ ಆರ್ ಮೇಟಿ ಭೇಟಿ. ಹನುಮ ಜಯಂತಿ ಪ್ರಯುಕ್ತ ಜಗಜಟ್ಟಿ ಕಾಳಗ ಖ್ಯಾತ ನಟಿ ಅಲ್ಕಾ ಕಬೂಲ್ ನೋಡಲು ಮುಗಿಬಿದ್ದ ಜನ. ಯತ್ನಾಳ್ ಗೊಡ್ಡೆಮ್ಮೆ ಬಸನಗೌಡ ಪಾಟೀಲ್ ಯತ್ನಾಳ್ ವಿರುದ್ಧ ಏಕವಚನದಲ್ಲಿ ತೆಗಳಿದ ಹುನಗುಂದ ಶಾಸಕ ವಿಜಯಾನಂದ ಕಾಶಪ್ಪನವರ್. ನೇಹಾ ಹಿರೇಮಠ್ ಕೊಲೆ ಪ್ರಕರಣ ಸಂಬಂಧ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಪ್ರತಿಭಟನೆ. ಬೆಳಗಾವಿಯಲ್ಲಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಸುದ್ದಿಗೋಷ್ಠಿ. ನೇಹಾ ಹತ್ಯೆ ಪ್ರಕರಣವನ್ನು ಬಿಜೆಪಿ ರಾಜಕೀಯವಾಗಿ ಬಳಸಿಕೊಳ್ಳುತ್ತಾ ಇದೆ. ಮೋದಿ ಸರ್ಕಾರ ಸಂವಿಧಾನವನ್ನು ಮುಗಿಸುವ ಕೆಲಸ ಮಾಡ್ತಾ ಇದೆ. ವಹ್ನಿಕುಲ ಕ್ಷತ್ರಿಯ ಅಂದರೆ ತಿಗಳ ಜನಾಂಗರ ಸಮಾವೇಶ. ಹೌದು, ಉತ್ತರ ಕರ್ನಾಟಕ ಸಂಘ ಸಂಸ್ಥೆಗಳ ಮಹಾಸಂಸ್ಥೆಯ ಅಧ್ಯಕ್ಷರಾದ ಶಿವಕುಮಾರ್ ಆರ್ ಮೇಟಿಯವರು ನೇಹಾ ಹಿರೇಮಠ್ ಅವರ ಮನೆಗೆ ಭೇಟಿ ನೀಡಿ ಅವರ ತಂದೆಗೆ ಸಾಂತ್ವನ ಹೇಳಿದರು. ಈ ಸಂದರ್ಭದಲ್ಲಿ ಜನಸಾಮಾನ್ಯರ ಹಿತರಕ್ಷಣಾ ಸಮಿತಿಯ ಅಧ್ಯಕ್ಷರಾದ ಈರಣ್ಣ ಕಲ್ಯಾಣಿಯವರು ನೇಹಾ ತಂದೆಗೆ ಧೈರ್ಯ ಹೇಳುವ ಮೂಲಕ ನಿಮ್ಮ ಜೊತೆಗೆ ನಾವಿದ್ದೇವೆ ಎಂದು ಸಾಂತ್ವನ ಹೇಳಿದರು.
ಮಾಡ್ಕೊಂಡು ಬರ್ಬೇಕು. ಇಂಥ ಪ್ರಕರಣ ಅನೇಕ ಆಗ್ತಾವ. ಯಾಕೆ ಬರಲ್ಲ?
ಅದಕ್ಕೆ
ನಿಮ್ಮ ಕಡೆ ಮಾನ್ಯತೆ ಐತೆ ಸರ್, ಅದರಿಂದ ಬಂದಿರಿ ನೀವು.
ಮಾನವತೆ
ನನಗೆ ಇಂಥವ್ರ ಇಡೀ ರಾಜ್ಯದಿಂದ ಎಲ್ಲ ಸಂಘಟನೆಗಳು ಅಲ್ಲೆಲ್ಲ ಮನವಿ ಕೊಟ್ಟು ನನಗೆ ಬಂದು ಸಂತಾನ ಹೇಳ್ಕೊಂಡು ಮತ್ತೆ ಮುಂದೆ ಆಗ್ಲಾರ್ದಂಗೆ ಕಾಪಾಡಕ್ಕೆ ನಾನು ಅವ್ರಿಗೂ ಕರೆ ಕೊಡತ್ತೀನಿ.
ನಾವು
ಅವರು ಕೂಡ ಯಶಸ್ವಿ ಆಗ್ತಾರೆ. ನನ್ನ ಶಕ್ತಿಯಾಗಿ ಬೆಳೆಯುತ್ತೆ ಅವ್ರದ್ದೇ ಹೋರಾಟನ ನನಗೆ ದೊಡ್ಡ ಶಕ್ತಿ.
ಇವತ್ತು
ಎಲ್ಲ ಇದ್ದಿದ್ದ ಸತ್ಯ ಏನೈತೆ ಅದಕ್ಕೆ ಬೆನ್ನತ್ತೆ. ಅದಕ್ಕೆ ನೀವು ಕೂಡ ಮಾಡೀರಿ, ಏನ್ರಿ ಮಾಡಾತೀರಿ.
ಇವತ್ತು ಮಾಡ್ತೀವಿ. ಇನ್ನು ಈಗ ಈಗ ರಾಮದುರ್ಗದಲ್ಲಿ ಮತ್ತೆ ಪ್ರೆಸ್ ಮೀಟ್ ಮಾಡ್ತಾ ಇದ್ದೇನೆ ಸರ್. ಇವರು ಜನಸಾಮಾನ್ಯರ ಹಿತರಕ್ಷಣಾ ಸಮಿತಿ ರಾಜ್ಯಾಧ್ಯಕ್ಷರು.
ಇಷ್ಟೊಂದು ಎಲ್ಲ ಎಚ್ಚರಿಕೆ ಆಗ್ಬೇಕು ಜನತೆ.
ನಾವು ನಾವು ಅದೀವಿ ಸರ್ ನಿಮ್ಮ ಜೊತೆ, ನಾವು ಯಾವಾಗಲೂ ಇರ್ತೀವಿ.
ನಮ್ದೇನು ಮುಂದೇನು.
ಈಗ ನಾವು ಇವತ್ತು ಸಂಜೆ ಮಾಡತ್ತೀವಿ.
ಹ್ಮ್.
ಅಥಣಿ ತಾಲೂಕಿನ ಜಂಬಗಿ ಗ್ರಾಮದಲ್ಲಿ ಹನುಮ ಜಯಂತಿ ಪ್ರಯುಕ್ತ ಅನೇಕ ಸಾಂಸ್ಕೃತಿಕ ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಮರಾಠಿ ಖ್ಯಾತ ನಟಿ ಅಲ್ಕಾ ಕಬೂಲ್ ಅವರು ಹನುಮನ ಆಶೀರ್ವಾದ ಪಡೆದು ಜನರನ್ನು ತಮ್ಮ ಮಾತಿನ ಮೂಲಕ ನೆರೆದ ಸಾರ್ವಜನಿಕರನ್ನು ರಂಜಿಸಿದರು. ತದನಂತರ ರಾಷ್ಟ್ರ ಮಟ್ಟದಲ್ಲಿ ಕಾಳಗವಾಡುವ ಕುಸ್ತಿಪಟುಗಳನ್ನು ನೋಡಲು ಸಾವಿರಾರು ಸಂಖ್ಯೆಯಲ್ಲಿ ಜನ ದಂಡೆತ್ತಿ ಬಂದಿದ್ದು ವಿಶೇಷವಾಗಿತ್ತು.
ಸರಿ ಅಣ್ಣ, ಅಮ್ಮ ಮಾಮ ಮುಂಸರಿ.
ಸರಿಪಾ.
बसून घ्या. त्या मांडीवर किंवा आजीच्या मांडीवर बसून थोड्याशा खुर्च्या द्यायचे आहेत आणि जागा परिसर अतिशय सुंदर आणि स्वच्छ आहे, त्याच्यामुळे खाली बसायला काय पण हरकत नाही आहे. मी देखील खाली बसलो असतो, कारण मी खाली बसलो की गाणं म्हणणार पण बरोबर. त्याच्यावर विनंती करतोय लहान मुलांनी एक तीन खुर्च्या द्या फक्त, तीन, बस बस बस. सगळ्यांना मामा मामा सर.
ಬಾಗಲಕೋಟೆ ನಗರದಲ್ಲಿ ಬಾಗಲಕೋಟೆ ಲೋಕಸಭಾ ಚುನಾವಣೆ ಪ್ರಯುಕ್ತ ಹಮ್ಮಿಕೊಂಡಿದ್ದ ಪ್ರಚಾರ ಸಭೆಯಲ್ಲಿ ಹುನಗುಂದ ಶಾಸಕ ವಿಜಯಾನಂದ ಕಾಶಪ್ಪನವರ ಬಸನಗೌಡ ಪಾಟೀಲ್ ವಿರುದ್ಧ ಹರಿಹಾಯ್ದು ಯತ್ನಾಳ್ ಒಬ್ಬ ಗೊಡ್ಡೆಮ್ಮೆ ಎನ್ನುವ ಮೂಲಕ ಅವರ ವಿರುದ್ಧ ಹರಿಹಾಯ್ದು ಬಿಜೆಪಿ ಬಿಜೆಪಿ ಸರ್ಕಾರದ ವಿರುದ್ಧ ಹರಿಹಾಯ್ದು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು.
ಬಿಜೆಪಿಯಾಗ ಈಶ್ವರಪ್ಪ ಹಿಂಗ ಒದರಿ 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 ಈಗ ಕುಂತಾನ. ಅದಕ್ಕ ಮೊನ್ನೆ ಒಬ್ಬ ಮುದುಕಿ ಹೇಳ್ತಿದ್ಲ ಹಳ್ಳಿಯಾಗ ನನಗ, ಒಂದ್ ಎಮ್ಮಿ ಕರ ಅವ್ರ ಮನ್ಯಾಗ ಹಿಂಗ ಒದರ್ತಿತ್ತು ಅಂತ. ಇಲ್ಲೇ ನಮ್ ಬಿಜಾಪುರ ಅಖಂಡ ಜಿಲ್ಲೆದ ಒಂದ್ ಐತಿ ಎಮ್ಮಿ, ದೊಡ್ಡ ಎಮ್ಮಿ, ಗೊಡ್ಡೆ ಎಮ್ಮಿ. ಅಖಂಡ ಬಿಜಾಪುರ ಜಿಲ್ಲೆದಾಗ ಒಂದು ಗೊಡ್ಡೆ ಎಮ್ಮಿ ಐತಿ, ಗೊತ್ತಿಲ್ಲ? ಅವನ ಸೂಟು ಬೂಟು ಹಾಕೊಂಡು ಒಂದು ಕೇಸರಿ ಶಾಲ್ ಹಾಕೊಂಡು ಹೇಳ್ತಾನಲ್ಲ, ಎಲ್ಲಾ ಜಾತಿಗೂ ಬೈತಾನ ಅವ, ಯಾರನ್ನೂ ಬಿಟ್ಟಿಲ್ಲ ಅವ. ಹಾಲ್ ಮತ ಸಮಾಜದವ್ರಿಗೆ ಓಟ್ ಹಾಕ್ಬೇಡ ಅಂತಾನ, ಪಂಚಮಸಾಲರಿಗೆ ಓಟ್ ಹಾಕ್ಬೇಡ ಅಂತಾನ, ಅಲ್ಪಸಂಖ್ಯಾತರಿಗೆ ಓಟ್ ಹಾಕ್ಬೇಡ ಅಂತಾನ. ಅದು ಒದರಾಕತ್ತತಿ ಬಹಳ ದಿವಸ ಆತ. ಎಮ್ಮಿ ಕರ ಗೊಡ್ಡಿ ಗೊಡ್ಡೆ ಎಮ್ಮೆ ಅದು, ಅದು ಹಿಂಡೋದು ಇಲ್ಲ, ಏನೂ ಇಲ್ಲ ಅದು. ಅದಕ್ಕೆ ಒದರ ಚಟ ಬಿದ್ದ್ಬಿಡತಿ. ಅದಕ್ಕೆ ಮೊನ್ನೆ ಹೇಳಿನ ಸೂಕ್ಷ್ಮವಾಗಿ, ನೀನೇನು ಪಂಚಮಸಾಲಿಗೆ ನೀ ಒಬ್ಬನ ಹುಟ್ಟಿಲ್ಲ, ನಿನ್ನಿಂತ್ರ ಏನು ಪಂಚಮಸಾಲಿ ಸಮಾಜ ನಿಂತಿಲ್ಲ, ನಿಂದೋದು ಇಲ್ಲ, ನಿನ್ನ ಬಾಯಿ ಬಂದ್ ಮಾಡಿದಿ ಬಹಳ ಚಲೋ. ನೀನ್ ಇದೇ ರೀತಿ ಒದರಿದೆ ಅಂದ್ರ ಈಶ್ವರಪ್ಪನ ಗತಿ ನಿನಗೆ ಬಂದ ಬರುತ್ತೆ ಅನ್ನೋದು ಗ್ಯಾರಂಟಿ ನಾನು ಹೇಳಕ್ಕೆ ಇಚ್ಛೆ. ಏನು ಒದರ್ತಾನವ ಹಂಗ ಒದರುದು ಒದರುದು ಅಂದ್ರ ಎತ್ತಂತ ಒದರುದು, ಅವ್ರಿಗೆ ಓಟ್ ಹಾಕ್ಬೇಡಂದ್ರಂತ, ಇವ್ರಿಗೆ ಓಟ್ ಹಾಕ್ಬೇಡಂದ್ರಂತ. ಇವ್ರ ಅಪ್ಪನ ಮಾಡಿದ್ರೆ ದೇಶ, ಇವ್ರ ಅಪ್ಪನ ಮಾಡಿದ್ರೆ ಜಾತಿ. ನಿನ್ನ ಧರ್ಮದ್ದು ನಿನ್ನ ಬಗ್ಗೆ ಮಾತಾಡ್ಕೊಳ್ಳು. ಏನ್ ಎಲ್ಲಿ ಹೋದಲ್ಲಿ ಅಲ್ಪಸಂಖ್ಯಾತರನ್ನು ಬೇಯೋದು. ಇವನ ಗಂಡ್ಮಗ ಹಿಂದ ಜೆ ಡಿ ಎಸ್ ಆಗಿದ್ದಾಗ ಟಿಪ್ಪು ಸುಲ್ತಾನ್ ಟೋಪಿ ಇಟ್ಟುಕೊಂಡ, ಟಿಪ್ಪು ಸುಲ್ತಾನ್ ಖಡ್ಗನ ಹಿಡ್ಕೊಂಡಿದ್ದ ಇವ. ಹಾ ಯತ್ನಾಳ ಎಲ್ಲ ಮಾಡ್ಯಾನ. ಈಗ ಬೇಡ ಅನ್ಕೊಳ್ಳಿ, ಎತ್ತಾಗನ ಮಾತಾಡೋದು. ಎಲ್ಲಾರು ಇವ್ರೊಬ್ಬರ ಹುಟ್ಬಿಟ್ಟಾರ ಪಂಚಮಸಾಲಿಯರಿಗೆ, ಮತ್ತೆ ಯಾರು ಹುಟ್ಟೇ ಇಲ್ಲ ನಾವು ಬೇರೆದವ್ರು.
ಹ ಏನ್ ಈ ಜಿಲ್ಲಾದಾಗ ಈ ಎರಡು ಜಿಲ್ಲಾ ಗೊತ್ತಿಲ್ಲ ನಮಗ ಇವ ಎಲ್ಲಿದ್ದ ಅನ್ನೋದು. ಅದಕ್ಕೆ ಬಾಯಿ ಬಂದ್ ಮಾಡಿದ್ರೆ ಚಲೋ. ಯಾಕಂದ್ರೆ ಹೇಳ್ತಿದ್ಲು ಮನೆ ಮುದುಕಿ, ನೋಡು ಅಯ್ಯಪ್ಪ ಬಾಳ ಒದರ್ತಿತ್ತಿದ್ ಎಮ್ಮಿಕರ, ಹಿಂಗ ಒದ್ರ ಒದ್ರಿ ಮುಂಜಾನೆ ಹೊತ್ತಿಗೆ ಸತ್ತು ಬಿಡ್ತತ್ತ. ಇವ್ರದ್ದು ಹಂಗಾಗತ್ತ ಗತಿ, ಒದರಿ ಒದರಿ ಬಾಳಿ ಒದರಿ ಒದರಿ ಸಾಯ ಪರಿಸ್ಥಿತಿನೇ ಐತ ಅವನು. ಅಟ್ಟ ಈಗ ಒದರದ ಅವನ ಗತಿ ಏನೇ ಇಲ್ಲ. ಯಾಕಂದ್ರೆ ಅವ್ರ ಪಕ್ಷದ ನಾಯಕರ ಬಗ್ಗೆ ಒದರ್ತಾನ, ಬೇರೆ ಪಕ್ಷದವ್ರ ಬಗ್ಗೆ ಒದರ್ತಾನ, ಎಲ್ಲ ಜಾತಿಯವ್ರ ಬಗ್ಗೆನೂ ಒದರ್ತಾನ. ಒದರದೊಂದೇ ಹುಚ್ಚ ಇದ್ರ ಜನ. ಅದಕ್ಕ ಅದು.
ರಾಮದುರ್ಗ ಪಟ್ಟಣದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದಿಂದ ನೇಹಾ ಹತ್ಯೆಯನ್ನು ಖಂಡಿಸಿ ಪ್ರತಿಭಟನೆ ನಡೆಸಿದರು. ಈ ಒಂದು ಸಂದರ್ಭದಲ್ಲಿ ತಾಲೂಕಾ ಅಧ್ಯಕ್ಷ ಶ್ರೇಯಸ್ ವಾಲಿ ಜೊತೆಗೂಡಿ ತಾಲೂಕಾ ಉಪಾಧ್ಯಕ್ಷರುಗಳಾದ ಅಪ್ಪಣ್ಣ ಬಾಡ್ಗಾರ್ ಹಾಗೂ ವಿಘ್ನೇಶ್ ಹೆಬ್ಬಾರ್ ಮತ್ತು ಸಂಚಾಲಕರಾದ ಮಂಜು ಹೊಸ್ಕೇರಿ, ಮಂಜು ದೊಡ್ಮನಿ, ತಾಜುದ್ದೀನ್ ಹುದ್ದಾರ್, ರವಿ ಹೆನಗಂಡಿ ಇನ್ನೂ ಹತ್ತು ಹಲವು ಕಾರ್ಯಕರ್ತರು ಸೇರಿ ಈ ಒಂದು ಪ್ರತಿಭಟನೆಯನ್ನು ಯಶಸ್ವಿಗೊಳಿಸಿದರು.
ನೇಹಾ ಹಿರೇಮಠ ಕೊಲೆ ಬಗ್ಗೆ ಇವತ್ತು ನೀವು ಒಂದು ಪ್ರತಿಭಟನೆ ಮಾಡಿದ್ರಿ.
ಹೌದು,
ಇದರ ಬಗ್ಗೆ ನೀವು ಮುಂದಿನ ಮುಂದಿನ ನಡೆ ಏನು ನಿಮ್ದು?
ಮುಂದಿನ ನಮ್ಮ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ಬೇಕಂತ ನಾವು ಅನ್ಕೊಂಡಿವಿ. ಯಾಕಪ್ಪ ಅಂದ್ರೆ ಈಗ ಹೇಳಿದ್ರ ಅಲ್ಲಿ ಈಗಾಗಲೇ ರುಕ್ಸಾನ ಅಂತ ಹೇಳಿ ರುಕ್ಸಾನ ಎಂಬ ಯುವತಿ ಮೇಲೂ ಮೊನ್ನೆ ಕೊಲೆ ಮಾಡಿದಾರೆ ಒಬ್ಬ ಪ್ರದೀಪ್ ಅಂತ ಯುವಕ. ಅದಾಗ್ಲಿ ಈಗ ನೇಹಾ ಹಿರೇಮಠದಲ್ಲಿ ಇದೇನೋ ಕಠಿಣ ಕ್ರಮ ತಗೊಳ್ಳಿಲ್ಲ ಅಂತಂದ್ರೆ ಜಗಲ ಏನು ಜೀವಾವಧಿ ಶಿಕ್ಷೆ ಆಗಲಿ ಗಲ್ಲು ಶಿಕ್ಷೆ ಮಾಡ್ಲಿಲ್ಲಪ್ಪ ಅಂದ್ರೆ ಮತ್ತೆ ಇನ್ನು ಹಿಂಗ ಮುಂದುವರಿತಾವೆ. ಇವು ನಿಂದಿರ್ಬೇಕಂದ್ರೆ ಒಂದು ಆರೋಪಿಗೆ ತಕ್ಕ ಶಿಕ್ಷೆ ಆಗ್ಬೇಕಂತ ಹೇಳಿ ನಮ್ಮ ಬೇಡಿಕೆ ಐತಿ. ಅದನ್ನ ನಾವು ಮುಂದಿನ ದಿನಮಾನದಲ್ಲಿ ದೊಡ್ಡ ಪ್ರಮಾಣದ ಹೋರಾಟ ಮಾಡ್ತೀವಿ ರಾಜ್ಯಾದ್ಯಂತ.
ಈಗ ನೇಹಾ ಹಿರೇಮಠ ಕೊಲೆ ಪ್ರಕರಣ ಆಲ್ರೆಡಿ ಸರ್ಕಾರ ಸಿ ಐ ಡಿಗೆ ವಹಿಸಿದೆ. ಹಾ, ಸರ್ಕಾರ ಸಿ I D ವಹಿಸಿದ ಮೇಲೂ ಮುಂದಿನ ಕ್ರಮ ಹೆಂಗಿರ್ತತೆ?
ಏ ಸರ್, ಈಗ ಮುಂದಿನ ಕ್ರಮ ಅಂತಂದ್ರೆ ಸಿ I ಡಿಗೂ ಅವ್ರು ಕೊಟ್ಟಾರ, ಈಗ ಅದ್ರ ತನಿಖೆ ಮಾಡಕತ್ತಾರ, ಆರೋಪಿಗೆ ಶಿಕ್ಷೆ ಕೊಡ್ತಾರ ಅಷ್ಟೇ. ಮತ್ ಮುಂದಿನ ಒಂದ್ ಸ್ವಲ್ಪ ದಿನ ಆದ್ಮ್ಯಾಗ ಜಾಮೀನು ಮೇಲೆ ಮಾಡ್ತಾರೆ, ಮರ್ತ್ ಬಿಡ್ತಾರೆ ಜನ. ನಾ ಏನ್ ಹೇಳ್ತೀನಿ, ಮತ್ತು ಮುಂದುವರಿಬಾರ್ದು ಅಂತಂದ್ರೆ ನಾವು ಮುಖ್ಯಮಂತ್ರಿಗಳಿಗೆ ಮತ್ತು ಗೃಹ ಮಂತ್ರಿಗಳಿಗೆ ಮನವಿ ಮಾಡೋದಿಷ್ಟೇ. ನಮ್ಮ ರಾಜ್ಯಾಧ್ಯಕ್ಷ ಸಮ್ಮುಖದಾಗೂ ಮನವಿ ಮಾಡ್ಬೇಕಂತ ಮಾಡೀವಿ. ಮಾಡಿ ಎಂದೇನೇ ಐತಿ ಗಲ್ಲು ಶಿಕ್ಷೆ ಆಗ್ಲೇಬೇಕಂತೇಳಿ ನಾವು ವಿಚಾರಗಳು ಇಟ್ಟಿವಿ.
ಬರೀ ಇದು ಒಂದೇ ಅಲ್ಲ, ಇವೆರಡೇ ರುಕ್ಸಾನ ಆಗ್ಲಿ ನೇಹಾ ಪ್ರಕರಣಗಳಷ್ಟೇ ಅಲ್ಲ, ಮುಂದಿನ ದಿನಮಾನಗಳಲ್ಲಿ ಮಹಿಳೆಯರ ಒಂದು ರಕ್ಷಣೆ ಕಾಯ್ದೆಗೆ ನಿಮ್ಮ ರಕ್ಷಣಾ ವೇದಿಕೆಯಿಂದ ನೀವು ಏನು ಒಂದು ಸಲಹೆ ಕೊಡಕ್ಕೆ ಇಷ್ಟಪಡ್ತೀರಿ?
ಸಲಹೆ ಏನ್ ಸರ್, ಈಗ ಮನ್ಯಾ ಮನ್ಯಾಗ ಮೊದ್ಲೇಕ್ ನಾವು ಪಾಲಕರಾಗ್ಲಿ ಏನೈತಿ ನಮ್ಮ ಮನ್ಯಾಗ ಏನ ತೊಂದರೆ ಆಗತೈತಿ, ನಮ್ಮ ಮಕ್ಳಿಗೆ ಏನಾಗೈತಿ ಅನ್ನೋದು ನಾವು ಮೊದ್ಲೇ ತಲೆಗೆ ಇಟ್ಕೋಬೇಕು. ಏನೋ ತೊಂದರೆ ಅದ ಆಗಿ ಕೇಳ್ಕೊಂತಿರ್ಬೇಕು. ಈಗ ಒಂದು ಜ್ಞಾನ ದೇಗುಲ ಅಂತ ಶಾಲೆ ಒಳಗೆ ನಾವು ದೇಗುಲ ಅಂತ ಹೊಂಟಿರ್ತೀವಿ, ಪೂಜೆ ಮಾಡ್ಕೊಂಡು ಹೊಂಟಿರ್ತೀವಿ ವಿದ್ಯಾಭ್ಯಾಸ ಕಲಿಯಾಕ. ಅಲ್ಲಿ ಇಂಥ ಘಟನೆಗಳು ನಡೆದಾಗ ಯಾವುದೇ ಪಾಲಕರಿಗಾಗಲಿ ಅಣ್ತಮ್ಮರಿಗಾಗಲಿ ತಮ್ಮ ಸಹೋದರ ಬಗ್ಗೆ ಒಂದ್ ಸ್ವಲ್ಪ ಚಿಂತನೆ ಗೀಡಾಕತಿ. ಆದ್ರೆ ಏನೈತಿ, ನಮ್ಮ ಯಾವತ್ತೂ ನಾವು ನಮ್ಮ ಇದ್ರಾಗಿರ್ಬೇಕು, ಏನು ಆಲೋಚನೆ ಒಳಗೆ ಇರ್ಬೇಕು. ಹಂಗೇನಾರ ಆದ್ರೂ ಮನ್ಯಾಗ ಪಾಲಕರು ಅಂತಿರ್ತಾರೆ, ಎಷ್ಟೋ ಸಂಘಟನೆಗಳು ಅಂತಿರ್ತಾವ, ಅಂಥವ್ರಿಗೆ ಹಿಂಗೆ ಆಗೈತಿ ನಮಗೂ ಒಂದ್ ಸ್ವಲ್ಪ ಸಹಾಯ ಮಾಡ್ರಿ ಅಂತ ಹೇಳಿದ್ರೆ ಯಾರಾದ್ರೂ ಬಂದಪ್ಪಾರ ಇಂಥ ಕೃತ್ಯಗಳು ನಡೆಯಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಮ್ದು ಏನೈತಿ, ಎಲ್ಲಾ ಅಕ್ಕಂಗ್ಯಾರು ಕೇಳಿದ್ ಒಂದ, ಯಾವುದೇ ನೀವು ಏನಾರ ತೊಂದರೆ ಆದ್ರೂ ನಿಮ್ಮ ಸ್ಥ-, ಸ್ಥಳೀಯವಾಗಿ ನಿಮ್ಮ ಸಹೋದರ ಇರ್ತಾರ, ಮನ್ಯಾಗ ಅಪ್ಪ ಅಮ್ಮ ಇರ್ತಾರ, ಎಲ್ಲಾರ್ಗು ಒಂದ್ ಮಾತು ತಿಳಿಸ್ರಿ. ಒಮ್ಮೆ ಜಿರ್ವಿಕ್ ಹೋದಾಗ ಯಾವುದೇ ರೀತಿ ನಿರ್ಧಾರಗಳನ್ನ ತಗೊಂಡ್ ಹೋಗ್ಬೇಡ್ರಿ. ಭವಿಷ್ಯ ದೊಡ್ಡದೈತಿ, ಮಕ್ಕಳ ದೇಶದ ಭವಿಷ್ಯ ಅಂತಾರ. ಅದನ್ನ ನಮ್ಮ ಇಡೀ ನಮ್ಮ ಕರ್ನಾಟಕ ಒಂದು ಕಪ್ಪು ಚುಕ್ಕೆ ಐತಿ. ಅದಕ್ಕೆ ಇವತ್ತು ನಾವು ಕಪ್ಪು ಪಟ್ಟೆ ಧರಿಸ್ಕೊಂಡು ಇವತ್ತು ನಾವು ಹೋರಾಟ ಮಾಡೀವಿ. ದಯವಿಟ್ಟು ಎಲ್ಲರಿಗೂ ಇದೊಂದು ನಮ್ಮ ಮನವಿ ಇದೆ.
ಸರ್ಕಾರದವರು ಸಿ ಐ ಡಿಗೇನೋ ಒಪ್ಪಿದ್ದಾರೆ. ಸರ್, ಸಿ ಐ ಡಿ ಒಪ್ಪಿಸುವಂಥ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಓಪನ್ ಆಗಿ ಸಾವಿರಾರು ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ ಸಮೂಹ ಅವರ ದೃಷ್ಟಿಲೇ ಆಗೈತೆ, ಎಲ್ಲರೂ ನೋಡಿದ್ದಾರೆ. ಅದನ್ನು ಸಿ ಐ ಡಿ ಒಪ್ಪಿಸುವಂಥ ಅವಶ್ಯಕತೆಯೇ ಇಲ್ಲ. ಅಲ್ಲೇ ಸ್ಪಾಟ್ ಡಿಸಿಷನ್ ತಗೋಬೇಕಾಗಿತ್ತು ಸರ್ಕಾರದವರಾಗಲಿ ಪೊಲೀಸಿನವರಾಗಲಿ. ಇಂಥ ಒಂದು ಹಂತಕರಿಗೆ ಕಠಿಣವಾದ ಶಿಕ್ಷೆ ಕೊಡೋದ್ರಿಂದ ಮುಂದೆ ಯಾರಾದರೂ ಈ ಥರ ಮನಸ್ಸು ಇದ ಮಾಡ್ತಾರಲ್ಲ ಅಪರಾಧ ಮಾಡೋಕೆ, ಅವ್ರಿಗೊಂದು ಭಯ ಹುಟ್ಟಬೇಕು. ನನಗೂ ಆ ಥರ ಮಾಡ್ತಾರಲ್ಲ, ನಾ ಈ ಥರ ಮಾಡಬಾರ್ದು ಅನ್ನೋ ಭಯ ಹುಟ್ಟಬೇಕು ಅಂತ ಒಂದು ಡಿಸಿಷನ್ ತಗೋಬೇಕು ಸರ್ಕಾರದವರು. ಅದಕ್ಕೆ ನಾ ಸರ್ಕಾರದವ್ರ ಕಡೆ ನಮ್ಮ ಎಲ್ಲ ನಮ್ಮ ರಕ್ಷಣಾ ವೇದಿಕೆಯವರಿಂದ ಮತ್ತು ನಮ್ಮ ಮಾಜಿ ಸೈನಿಕರ ಸಂಘದ ವತಿಯಿಂದ ನಾನು ಕಳಕಳಿಯಾಗಿ ಅವರಲ್ಲಿ ಬೇಡಿಕೊಳ್ತೀನಿ. ಜೈ ಹಿಂದ್.
ಬೆಳಗಾವಿಯಲ್ಲಿ ಕರ್ನಾಟಕ ಕಾಂಗ್ರೆಸ್ನ ಉಸ್ತುವಾರಿ ಹೊತ್ತಿರುವ ರಣ ರಣದೀಪ್ ಸಿಂಗ್ ಸುರ್ಜೇವಾಲಾ ಸುದ್ದಿಗೋಷ್ಠಿ ನಡೆಸಿ ನೇಹಾ ಹತ್ಯೆ ಪ್ರಕರಣವನ್ನು ಬಿಜೆಪಿ ರಾಜಕೀಯ ದಾಳವನ್ನಾಗಿ ಉರುಳಿಸ್ತಾ ಇದೆ ಎಂದು ಬಿಜೆಪಿ ವಿರುದ್ಧ ಹರಿಹಾಯ್ದು ಸುದ್ದಿಗೋಷ್ಠಿ ನಡೆಸಿದರು. ಈ ಸಂದರ್ಭದಲ್ಲಿ ಸಚಿವ ಜಾರ್ಕಿ ಸಚಿವ ಸತೀಶ್ ಜಾರಕಿಹೊಳಿ ಹಾಗೂ ಶಾಸಕ ಲಕ್ಷ್ಮಣ್ ಸವದಿ ಸಾಥ್ ನೀಡಿದರು.
ले फिर आ जाएंगे। बीजेपी का डीएनए ही एससी एसटी ओबीसी विरोधी है। आप मुझे बताइए, क्या ये सही नहीं कि हेगड़े जी जो बीजेपी के लीडर हैं कर्नाटक में, वो संविधान बदलने की बात कर रहे हैं? क्या ये सही नहीं कि अरुण गोविल जो बीजेपी के नेता हैं यूपी में, मोदी जी के चहेते हैं, जिन्हें उन्होंने खास तौर से अपनी जेब से निकालकर बीजेपी की टिकट दी है, उन्होंने कहा मोदी जी ने मुझे कहा है हम संविधान बदल देंगे। लल्लू सिंह जो योगी आदित्यनाथ के चहेते हैं और बीजेपी के एमपी कैंडिडेट हैं यूपी में, उन्होंने खुलेआम कहा, मैं वो वीडियोस भेज दूंगा, मेरे ट्विटर पे भी लगे, कि हम संविधान को बदल देंगे। मोदी जी और भारतीय जनता पार्टी की एक और नेता हैं ज्योति मिर्धा जी राजस्थान में, क्या ये सही नहीं कि उन्होंने अभी कहा कि हम संविधान बदल देंगे? आरएसएस के प्रमुख मोहन भागवत जी तो पहले ही आरक्षण के बारे में कह चुके हैं कि ये आरक्षण जो है इस पर पुनर्विचार होना चाहिए। देखिए, इस देश में गरीब को, एससी एसटी ओबीसी को सबसे बड़ा अधिकार संविधान है, और मोदी सरकार इस संसदीय चुनाव के बाद अभी भी संविधान पर हमला बोल रखा है और वो अब संविधान को खत्म करना चाहते हैं। और जो हमारे ओबीसी साथी हैं या एससी एसटी साथी हैं, उन पर तो एक डिजाइंड अटैक हो रहा है। आप मुझे बताइए, तिहत्तर पीएसयूज मोदी जी ने बेच दिए, पब्लिक सेक्टर अंडरटेकिंग, उनमें पंद्रह लाख नौकरियां थी, उन पंद्रह लाख नौकरियों में सत्ताईस परसेंट ओबीसी थी, की थी।
आधी एस सी एस टी की थी तो पचास परसेंट नौकरियां चली गई, साढ़े सात लाख नौकरी तो चली गई। तीस लाख सरकारी नौकरियां मोदी जी ने दस साल से भरी नहीं, पंद्रह लाख तो S C S T O B C की हैं, उनको भी निकाल दिया। भारत सरकार का बजट देते हैं भारत सरकार के सेक्रेटरीज, पहले प्रमोशन से लोग बनते थे, S C S T O B C को भी मौका मिलता था। अब उन्होंने लेटरल एंट्री कर दी है, यानी प्राइवेट सेक्टर से डायरेक्ट भर्ती करते, जॉइंट सेक्रेटरी से ऊपर। तो अब तो कोई secretary S C S T O B C का है नहीं, क्योंकि उनका आरक्षण ही खत्म कर दिया आपने। हमने S C S T सब प्लान बनाई थी, वो भी खत्म कर दी। हमने ओबीसी जनगणना की थी, मोदी जी उस रिपोर्ट को जेब में डालकर बैठ गए। ये ओबीसी के हक की बात है या ओबीसी विरोधी मानसिकता है? दूसरा, आपने कहा एक बिटिया के बारे में, मैंने कल विस्तृत तौर से निरंजन हिरेमठ जी, उनकी धर्मपत्नी, उनके बेटे, उनके पूरे परिवार से श्री एच के पाटिल, श्री संतोष लाड, प्रसाद अभया, हिंडसगिरी जी, सलीम अहमद जी, हम सब मिलकर आए थे। काफी समय उनके साथ बिताने का, उनका दुख साझा करने का मौका मिला और हमने उन्हें कहा कि ना केवल निरंजन हिरेमठ हमारे परिवार का हिस्सा है, परंतु नेहा वो कर्नाटक की बेटी है, हम सब की बेटी। वो शरीर से जरूर चली गई, एक जघन्य अपराधी ने उनकी हत्या की, पर उनका जो उनकी जो मेमोरी है उस बिटिया की, वो हमेशा हमारी आत्मा पर अंकित रहेगी और उसकी मेमोरी हमेशा हमारे दिलों में जिंदा रहेगी। इसलिए सिद्धारमैया जी ने और कांग्रेस सरकार ने तीन बड़े फैसले किए हैं परिवार से चर्चा करके। पहला, हम एक स्पेशल कोर्ट का इमीडिएटली गठन करेंगे। दूसरा, केस को हैंडओवर कर दिया गया है सी I D को और उन्हें कहा गया कि फौरन चार्जशीट दायर करें। तीसरा, स्पेशल पब्लिक प्रोसिक्यूटर की नियुक्ति होगी और हम कोर्ट को कहेंगे कि डे टू डे ट्रायल चलाकर नब्बे से एक सौ बीस दिन में इस ट्रायल को समापन कर दें। चौथा, सरकार ने फैसला किया है कि स्पेशल पब्लिक प्रोसिक्यूटर के माध्यम से सरकार उस अपराधी के खिलाफ कैपिटल पनिशमेंट यानी फांसी की सजा मांगेगी और सुनिश्चित करेगी कि ऐसा अपराध करने वाले को फांसी की सजा मिले। अपराधी की ना कोई जात है ना धर्म हो सकता। इतनी कड़ी सजा उसे देंगे कि सब अपराधियों की रूह कांप जाए और कोई दोबारा हमारी किसी बेटी की तरफ आंख उठा के ना देख सके। बीजेपी क्या कर रही है? वो लाशों पर, हत्या पर राजनीति कर रही है। ये घिनौनी बात है, शर्मनाक है। उन्हें चुल्लू भर पानी में डूबकर मर जाना चाहिए। आप किसी बिटिया के हत्या पर राजनीति कर सकते हैं?
वो रोटियां सेकने की कोशिश कर रही है वोट की, हम न्याय दिलाने की कोशिश कर रहे हैं। मेरा आप सबसे भी आग्रह है, आप जागरूक हैं, अभी कभी हम रास्ता भटकते हैं तो आप हमें रास्ते पर दोबारा लाते हैं, इसके लिए हम कृतज्ञ हैं आपके। हम मोदी जी की तरह आपको जेल में नहीं डालेंगे, ना आपकी नौकरी बर्खास्त करवाएंगे मालिक को कह के, हम हाथ जोड़कर आपका धन्यवाद करेंगे। तो हम हम केवल आपको ये कहना चाहते हैं कि देखिए, एक बेटिया की हत्या हुई है, उस पर कार्रवाई पूरी हो रही है, परिवार की तसल्ली है। हम सबको, विपक्ष के मेरे साथियों को भी, मेरे पत्रकार साथियों को भी और हमको खुद को भी अब और ज्यादा सेंसिटिव होना पड़ेगा और उस बिटिया की स्मृति में परिवार को कोई आहत ना पहुंचे, ये करना पड़ेगा।
Sir, India sir, B J P पूछ रहे हैं
आपको कहा था मैंने लास्ट सवाल।
सर, ये लास्ट क्वेश्चन है सर।
नहीं सर, सर ये दोनों मुझसे नाराज हो जाएंगे, फिर अगली बार आने नहीं देंगे मुझे यहाँ।
सर, अभी बीजेपी ने बोल रहे हैं चार सौ पार बोल रहे हैं, तो आपका टारगेट कितना है सर? आप क्या
देखिए, जिनको डेढ़ सौ पार नहीं मिल रहा वो चार सौ पार का जुमला दे रहे हैं, पर इस बार लोग जो है वो उनके बहकावे में आने वाले नहीं।
कर्नाटक में कितना सीट आ
कर्नाटक में वही होगा जो हमारे साथ पिछली बार हुआ था।
सरप्राइज?
आप देखिए कि कर्नाटक में बीस प्लस हमारे चीफ मिनिस्टर और पीसीसी प्रेसिडेंट ने कहा है, मेरा ये मानना है कि उससे भी ज़्यादा सीट आएंगी। याद करिए, इसी मेज पर जब मैंने कहा था हमारी एक सौ पचास आएंगी तो आप बड़े शक में थे कि यार ये ऐसे ही बोल रहा है, पर एक सौ चालीस तक तो हम पहुंच ही गए और पांच सात की हमसे गलती हो गई होगी, नहीं तो एक सौ पचास पहुंच जाते। तो इस तो इसलिए हम इस बार उतना ही अच्छा करने वाले हैं। सर आप छोड़ दीजिए, बहुत लेट हो जाएगा।
Last question sir, last question sir ji, India गठबंधन से प्राइम मिनिस्टर कौन हो गया ऐसा बीजेपी?
Thank you so great, thank you sir. ये लड़ाई ये लड़ाई हिंदुस्तान की जिंदगी की, हम सब तो चाहेंगे कि राहुल जी बने, परंतु ये लड़ाई व्यक्तियों से बड़ी।
ಬಿಟಿಎಂ ವಿಧಾನಸಭಾ ಕ್ಷೇತ್ರದಲ್ಲಿ ಇಂದು ಸಮಸ್ತ ವಹ್ನಿಕುಲ ಕ್ಷತ್ರಿಯರು ಅಂದರೆ ತಿಗಳರ ತಿಗಳ ಜನಾಂಗದ ಸಮಾವೇಶವನ್ನು ಉದ್ದೇಶಿಸಿ ಮಾತನಾಡಿದ ಸಚಿವ ರಾಮಲಿಂಗಾರೆಡ್ಡಿ, ನೀವು ನಾವು ಉಳಿಯಬೇಕೆಂದರೆ ಕಾಂಗ್ರೆಸ್ ಪಕ್ಷ ಉಳಿಯಬೇಕು. ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ನೀಡಿದ ಎಲ್ಲ ಸಮಸ್ತ ವಹ್ನಿಕುಲ ಕ್ಷತ್ರಿಯ ಸಮಾಜಕ್ಕೆ ವಂದನೆಗಳನ್ನು ತಿಳಿಸಿದರು.
ಸಾಕ್ಷಿ ಒಂದು ಜಿಲ್ಲಾಧ್ಯಕ್ಷರು, ಇಬ್ಬರು ಬ್ಲಾಕ್ ಅಧ್ಯಕ್ಷರು, ಇವರು ಎಮ್ ಎಲ್ ಸಿ, ಆಮೇಲೆ ಇದು ಸ್ಲಮ್ ಬೋರ್ಡ್ ಚೇರ್ಮನ್ನು, ಆಮೇಲೆ ಮೇಯರು ನರೇಂದ್ರ ಬಾಬು ಎರಡು ಸಲ ಎಮ್ ಎಲ್ ಎ ಅಲ್ವೇನಪ್ಪ. ಆದ್ದರಿಂದ ಹಿಂದುಳಿದ ವರ್ಗದವರು, ತಿಗಳರು, ಕುರುಬರು, ಹಿಂದುಳಿದ ವರ್ಗದವರು ಇಂಥ ಸಮಾಜಕ್ಕೆ ಏನಾರು ಮಾಡ್ಬೇಕಾದ್ರೆ ಕಾಂಗ್ರೆಸ್ ಪಕ್ಷ ಮಾತ್ರ ಅಷ್ಟೇ. ಬಿ ಜೆ ಪಿಯವರು ಏನಿದ್ರು ದೊಡ್ಡ ದೊಡ್ಡವರು ಎಲ್ಲ ದೊಡ್ಡ ದೊಡ್ಡ ಸಮಾಜಗಳಿದೆಯಲ್ಲ ಅವ್ರು ಮಾಡ್ಕೊಳ್ತಾರೆ ಅಷ್ಟೇ. ಅವರು ಈ ಪಾರ್ಲಿಮೆಂಟಲ್ಲಿ ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಇರೋ ಇರೋ ನೂರು ಜನ ಅವರೇ. ಎಷ್ಟು? ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಇರೋದು. ಎಂ ಪಿಗಳು ಮಾತ್ರ ನೂರು ಜನ ಅವರೇ.
ಅವರೆಲ್ಲ ದೊಡ್ಡ ದೊಡ್ಡವ್ರು ಮಾಡ್ತಾರೆ. ಈ ಸಣ್ಣ ಪುಟ್ಟ ಹಿಂದುಳಿದ ವರ್ಗದವರು ಅವರು ಇವರು ಅವರೆಲ್ಲ ಮಾಡೋದಿಲ್ಲ ಅವರು. ಅದರಿಂದ ಕಾಂಗ್ರೆಸ್ ಪಕ್ಷ ಉಳಿಬೇಕು, ಬೆಳಿಬೇಕು. ಅದು ಬೆಳೆದಾಗ ಮಾತ್ರ ನಾವು ಜೊತೆಯಲ್ಲಿ ಬೆಳೀತೀವಿ. ಅದರಿಂದ ನಾನು ಹೆಚ್ಚಿಗೆ ಮಾತಾಡೋದಿಲ್ಲ, ಯಾಕಂದರೆ ಎಲ್ಲ ವಿಚಾರ ಅವ್ರು ಹೇಳ್ಬಿಟ್ಟಿದ್ದಾರೆ. ಹೇಳಿದಾರಾ ಇಲ್ವೋ? ಏನೋ ಬಿಟ್ಟಿದ್ದಾರಾ? ಅಷ್ಟೇ. ನೀವೆಲ್ಲ ಕೂಡ ನಮಗೆ ನಮಗೆಲ್ಲ ಮಹಿಳಾ ಅಧ್ಯಕ್ಷರು ಎಲ್ಲ ಊರಿನ ಎಲ್ಲ ಕವಿ ಇವರೆಲ್ಲ ಬಂದಿದ್ದಾರ, ಶಂಕರ್, ಶ್ರೀರಾಮ್ ಎಲ್ಲ ಇಂಪಾರ್ಟೆಂಟ್ ಎಲ್ಲರೂ ಬಂದಿರಲ್ಲ. ಶ್ರೀನಿವಾಗಲು, ನಡುಗಡ್ಡೆ, ಆಮೇಲೆ ಈಜಿಪುರದ ಎಲ್ಲ ಹಿರಿಯರು ಎಲ್ಲ ಕೂಡ ಬಂದಿದ್ದೀರಾ. ನಿಮಗೆಲ್ಲ ಕೂಡ ಧನ್ಯವಾದಗಳು. ಬಾಬುನು ಬಂದಿದ್ದಾರೆ, ಎಸ್ ಟಿ ಬೆಲ್ಟ್ ಅಧ್ಯಕ್ಷರು. ಇನ್ಯಾರಿಗಪ್ಪ? ಹಾಂ, ಊರಿನ ಹಿರಿಯರು, ಆಮೇಲೆ ಇನ್ನೇನು ಗೌಡರು, ಆಮೇಲೆ ಹಾಂ ಕುಲಸ್ಥರೆಲ್ಲ ಇದ್ದಾರೆ. ಹಾಂ, ಎಲ್ಲ ಕರಗದವರು, ಕುಲಸ್ಥರು ಎಲ್ಲರೂ ಸೇರಿ ಬಂದು ಬೆಂಬಲ ಕೊಟ್ಟಿದ್ದು ನಿಮಗೆಲ್ಲ ಕೂಡ ಧನ್ಯವಾದಗಳು. ಹಾಂ, ಕರಗ ಕರಗ ಯಾವತ್ತು? ನಾಳೆ ಅಲ್ವಾ? ಇವತ್ತು ಸಿ ಸಾಕ್ಷಿ ಒಂದು ಜಿಲ್ಲಾಧ್ಯಕ್ಷರು, ಇಬ್ಬರು ಬ್ಲಾಕ್ ಅಧ್ಯಕ್ಷರು, ಇವರು ಎಮ್ ಎಲ್ ಸಿ, ಆಮೇಲೆ ಇದು ಸ್ಲಮ್ ಬೋರ್ಡ್ ಚೇರ್ಮನ್ನು, ಆಮೇಲೆ ಮೇಯರು ನರೇಂದ್ರ ಬಾಬು ಎರಡು ಸಲ ಎಮ್ ಎಲ್ ಎ ಅಲ್ವೇನಪ್ಪ? ಆದ್ದರಿಂದ ಹಿಂದುಳಿದ ವರ್ಗದವರು, ತಿಗಳರು, ಕುರುಬರು, ಹಿಂದುಳಿದ ವರ್ಗದವರು ಇಂಥ ಸಮಾಜಕ್ಕೆ ಏನಾರು ಮಾಡ್ಬೇಕಾದ್ರೆ ಕಾಂಗ್ರೆಸ್ ಪಕ್ಷ ಮಾತ್ರ ಅಷ್ಟೇ. ಬಿ ಜೆ ಪಿಯವರು ಏನಿದ್ರು ದೊಡ್ಡ ದೊಡ್ಡವರು ಎಲ್ಲ ದೊಡ್ಡ ದೊಡ್ಡ ಸಮಾಜಗಳಿದೆಯಲ್ಲ ಅವರು ಮಾಡ್ಕೊಳ್ತಾರೆ ಅಷ್ಟೇ. ಅವರು ಈ ಪಾರ್ಲಿಮೆಂಟಲ್ಲಿ ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಇರೋ ಇವರು ನೂರು ಜನ ಅವರೇ. ಎಷ್ಟು? ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಇರೋದು. ಎಂ ಪಿಗಳು ಮಾತ್ರ ನೂರು ಜನ ಅವರೇ. ಅವರೆಲ್ಲ ದೊಡ್ಡ ದೊಡ್ಡವ್ರು ಮಾಡ್ತಾರೆ. ಈ ಸಣ್ಣ ಪುಟ್ಟ ಹಿಂದುಳಿದ ವರ್ಗದವರು ಅವರು ಇವರು ಅವರೆಲ್ಲ ಮಾಡೋದಿಲ್ಲ ಅವರು. ಅದರಿಂದ ಕಾಂಗ್ರೆಸ್ ಪಕ್ಷ ಉಳಿಬೇಕು, ಬೆಳಿಬೇಕು. ಅದು ಬೆಳೆದಾಗ ಮಾತ್ರ ನಾವು ಜೊತೆಯಲ್ಲಿ ಬೆಳೀತೀವಿ. ಅದರಿಂದ ನಾನು ಹೆಚ್ಚಿಗೆ ಮಾತಾಡೋದಿಲ್ಲ, ಯಾಕಂದರೆ ಎಲ್ಲ ವಿಚಾರ ಅವ್ರು ಹೇಳ್ಬಿಟ್ಟಿದ್ದಾರೆ. ಹೇಳಿದಾರಾ ಇಲ್ವೋ? ಏನೋ ಬಿಟ್ಟಿದ್ದಾರಾ? ಅಷ್ಟೇ. ನೀವೆಲ್ಲ ಕೂಡ ನಮಗೆ ನಮಗೆಲ್ಲ ಮಹಿಳಾ ಅಧ್ಯಕ್ಷರು ಎಲ್ಲ ಊರಿನ ಎಲ್ಲ ಕವಿ ಇವರೆಲ್ಲ ಬಂದಿದ್ದಾರ, ಶಂಕರ್, ಶ್ರೀರಾಮ್ ಎಲ್ಲ ಇಂಪಾರ್ಟೆಂಟ್ ಎಲ್ಲರೂ ಬಂದಿರಲ್ಲ. ಶ್ರೀನಿವಾಗಲು, ನಡುಗಡ್ಡೆ, ಆಮೇಲೆ ಈಜಿಪುರದ ಎಲ್ಲ ಹಿರಿಯರು ಎಲ್ಲ ಕೂಡ ಬಂದಿದ್ದೀರಾ. ನಿಮಗೆಲ್ಲ ಕೂಡ ಧನ್ಯವಾದಗಳು. ಬಾಬುನು ಬಂದಿದ್ದಾರೆ, ಎಸ್ ಟಿ ಬೆಲ್ಟ್ ಅಧ್ಯಕ್ಷರು. ಇನ್ಯಾರಿಗಪ್ಪ? ಹಾಂ, ಊರಿನ ಹಿರಿಯರು, ಆಮೇಲೆ ಇನ್ನೇನು ಗೌಡರು, ಆಮೇಲೆ ಹಾಂ ಕುಲಸ್ಥರೆಲ್ಲ ಇದ್ದಾರೆ. ಹಾಂ, ಎಲ್ಲ ಕರಗದವರು, ಕುಲಸ್ಥರು ಎಲ್ಲರೂ ಸೇರಿ ಬಂದು ಬೆಂಬಲ ಕೊಟ್ಟಿದ್ದು ನಿಮಗೆಲ್ಲ ಕೂಡ ಧನ್ಯವಾದಗಳು. ಹಾಂ, ಕರಗ ಕರಗ ಯಾವತ್ತು? ನಾಳೆ ಅಲ್ವಾ? ಇವತ್ತು.
ಅಂತಕ್ಕಂಥದ್ದು ಬಹಳ ಅವಶ್ಯಕತೆ ಇದೆ. ನಾವು ನಮ್ಮ ದೇಶವನ್ನು ಉಳಿಸೋದು, ಪ್ರಜಾಪ್ರಭುತ್ವ ಉಳಿಸೋದು, ಸಂವಿಧಾನ ಉಳಿಸೋದಕ್ಕೆ ಇವತ್ತು ಎಲೆಕ್ಷನ್ ಮಾಡಿದ್ ಬಹಳ ಬಹಳ ಮುಖ್ಯವಾದಂಥ ಅಂಶ ಇವತ್ತು. ಅದರಿಂದ ಇವತ್ತು ಈ ದೇಶನ ಉಳಿಸಿ ನಮ್ಮ ಮಕ್ಕಳಿಗೆ ಈ ದೇಶವನ್ನು ಉತ್ತಮ ಸ್ಥಿತಿಗೆ ತರಬೇಕಾದ್ರೆ ನಾವು ಮತ್ತೆ ಕಾಂಗ್ರೆಸ್ನ ತರಲೇಬೇಕಾಗತ್ತೆ. ಎಪ್ಪತ್ತು ವರ್ಷಗಳಲ್ಲಿ ನಾವು ಕಟ್ಟಿದಂಥ ದೇಶವನ್ನು ಇವರು ವ್ಯಾಪಾರಕ್ಕೆ ಇಟ್ಟಿರ್ತಕ್ಕಂಥದ್ದಾಗಿದೆ. ಈ ದೇಶವನ್ನು ವ್ಯಾಪಾರಕ್ಕೆ ಅವರು ಆಡಳಿತ ಮಾಡ್ತಾ ಇದ್ದಾರೆ, ಮೋದಿ ಮತ್ತು ಅವರ ಸಂಗಡಿಗರು. ಸೊ ಹಾಗಾಗಿ ಇಡೀ ದೇಶದಲ್ಲಿ ನಾವು ಎಚ್ಚೆತ್ಕೋಬೇಕು. ಇವತ್ತು ಭಾವನಾತ್ಮಕ ವಿಚಾರಗಳು ಮುಸ್ಲಿಮು ಹಿಂದೂ ಅಂತಾರೆ, ಆಯಿತು, ಹಿಂದೂಗಳಿಗೆ ಆಗ್ಲಪ್ಪ, ಹಿಂದೂಗಳಿಗೆ ಎಷ್ಟು ಕೆಲಸ ಕೊಟ್ಟಿದ್ದಾರೆ ಇವರು, ಹಿಂದೂಗಳಿಗೆ ಎಷ್ಟು ವ್ಯಾಪಾರಕ್ಕೆ ಹಣ ಕೊಟ್ಟಿದ್ದಾರೆ, ಅಥವಾ ವ್ಯಾಪಾರಕ್ಕೆ ಎಷ್ಟು ಜನ ಸಹಾಯ ಸಹಾಯ ಮಾಡಿದ್ದಾರೆ, ಏನಾದರೂ ಹಿಂದೂಗಳಿಗೆ ಕೆಲಸ ಮಾಡಿಕೊಟ್ಟಿದ್ದಾರೆ. ಮುಸ್ಲಿಂ ಬಗ್ಗೆ ಬೈತಾ ಇದ್ದಾರೆ, ಅವರು ನಮ್ಮ ನಾಗರಿಕರೇ, ಅವರು ಪಾಪ ಮಾನವೀಯತೆ ಇರ್ತಕ್ಕಂಥ ಜನ, ಅವ್ರದ್ದು ನಮ್ಮ ಜೊತೆಗೆ ಇಟ್ಕೋಬೇಕು. ಇದು ಬಹಳ ಹಿಂದಿನಿಂದ ನಮ್ಮ ದೇಶದಲ್ಲಿ ನಾವು ಸ್ವಾತಂತ್ರ್ಯ ಬರೋಕ್ಕೆ ಮುಂಚೆಯಿಂದ ಮುಸ್ಲಿಮ್ಸು ನಮ್ಮ ಜೊತೆಗಿದ್ದಾರೆ, ಅವರು ನಾವು ಅಣ್ಣ ತಮ್ಮಂದಿರ್ತಾನೆ ಇದ್ದೀವಿ. ಇವರು ಕೇವಲ ಮತದಾನಕ್ಕೋಸ್ಕರ ಬೈಫ್ರಿಕೇಟ್ ಮಾಡೋದು, ಕತ್ತರಿಸೋದು ಮಧ್ಯ. ಇವ್ರ ಕಾಲದಲ್ಲಿ ಹಲವಾರು ವಿಷಯಗಳು ಬಂದಿದೆ, ಆದರೆ ಇವರು ಇವ್ರು ತಗೊಳ್ಳುವಂಥ ಕ್ರಮಗಳು ಕಾನೂನು ಪ್ರಕಾರ ಏನು ಅವ್ರು ಏನು ತಗೋಬೋದು. ನಾಲ್ಕು ವರ್ಷದಲ್ಲಿ ಸಾಕಷ್ಟು ಅವರ ಏನು ಹಿಂದೂ ಮುಸ್ಲಿಂ ಗಲಾಟೆಗಳಾದಾಗ ಯಾವ ಕ್ರಮಗಳು ತಗೊಂಡಿದ್ದಾರೆ ಅದನ್ನ ಯಾರನ್ನ ಕೇಳ್ತಿದ್ದೀರಾ? ಯಾವ ಥರ ಅವ್ರು ಕೆಲಸಗಳು ಮಾಡಿದ್ದಾರೆ ಹಿಂದಿನ ಬಿ ಜೆ ಪಿ ಸರ್ಕಾರದಲ್ಲಿ?